ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ವಿವೇಕಾದಿತ್ಯ ಕನಿಯಾಲ. ರಾಜ್ಯಾದ್ಯಂತ ಸುರಿದ ಭಾರೀ ಮಳೆ ಹಾಗೂ ನೆರೆ ಹಾವಳಿಯಿಂದ 14 ಲಕ್ಷ ಹೆಕ್ಟೇರ್ ಪ್ರದೇಶದ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳಿಗೆ ಹಾನಿಯಾಗಿದೆ ಎಂದು ಕೃಷಿ ಖಾತೆ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಸಚಿವರು, ರಾಷ್ಟ್ರೀಯ ವಿಕೋಪ ಪರಿಹಾರ ನಿಧಿ ಜೊತೆ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ 8,500 ಕೋಟಿ ರೂಪಾಯಿ ಪರಿಹಾರವನ್ನು ನಿಗದಿಪಡಿಸಿದೆ. ಹಾನಿಯ ಸಮೀಕ್ಷೆ ಪೂರ್ಣಗೊಂಡ ಬಳಿಕ ಸಮಗ್ರ ಚಿತ್ರಣ ದೊರೆಯಲಿದೆ ಎಂದರು. ಧಾರವಾಡ ಜಿಲ್ಲೆಯ ಅತಿವೃಷ್ಟಿ ಹಾನಿಯ ಸಮೀಕ್ಷಾ ಕಾರ್ಯ ಪೂರ್ಣಗೊಂಡು ವರದಿ ಆಧರಿಸಿ ಪರಿಹಾರ ಹಂಚಿಕೆ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಬಾಕಿ 14 ಜಿಲ್ಲೆಗಳ ವರದಿ ಸದ್ಯದಲ್ಲೇ ಸಲ್ಲಿಕೆಯಾಗಲಿದೆ ಎಂದು ಸಚಿವ ಚಲುವರಾಯಸ್ವಾಮಿ ಹೇಳಿದರು. ಅಯೋಧ್ಯೆಯಲ್ಲಿ ದೀಪಾವಳಿ ಹಿನ್ನೆಲೆ ವಾರ್ಷಿಕ ದೀಪೋತ್ಸವದ 9ನೇ ಆವೃತ್ತಿ ನಿನ್ನೆ ರಾತ್ರಿ ಗಮನ ಸೆಳೆಯಿತು. ಅಯೋಧ್ಯೆ ನಗರಾದ್ಯಂತ 26 ಲಕ್ಷಕ್ಕೂ ಹೆಚ್ಚು ದೀಪಗಳನ್ನು ಬೆಳಗಿಸಲಾಯಿತು. ರಾಮ್ ಕಿ ಪೌಡಿ ಉದ್ದಕ್ಕೂ 56 ಘಾಟ್ಗಳಲ್ಲಿ ದಾಖಲೆಯ 26,11,101 ಮಣ್ಣಿನ ಹಣತೆಗಳು ಬೆಳಗಿದವು. ಪವಿತ್ರ ಸರಯೂ ನದಿ ದಡದಲ್ಲಿ ಸರಯೂ ಆರತಿ ಹಾಗೂ ದೀಪಗಳ ಪ್ರಕಾಶ ಅಯೋಧ್ಯೆಯ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಭವ್ಯತೆಯನ್ನು ಪ್ರದರ್ಶಿಸಿತು. ನರಕ ಚತುರ್ದಶಿ ಹಾಗೂ ದೀಪಾವಳಿ ಹಬ್ಬದ ಹಿನ್ನೆಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಗಣ್ಯರು ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಕೇಂದ್ರ ನವ ಮತ್ತು ನವೀಕರಿಸಬಹುದಾದ ಇಂಧನಗಳ ಖಾತೆ ಸಚಿವರಾದ ಪ್ರಹ್ಲಾದ್ ಜೋಶಿ ತಮ್ಮ X ಖಾತೆ ಮೂಲಕ ದುಷ್ಟ ಸಂಹಾರ ಹಾಗೂ ವಿಜಯದ ಪ್ರತೀಕವಾಗಿರುವ ನರಕ ಚತುರ್ದಶಿ ಹಬ್ಬ ಎಲ್ಲರ ಬಾಳಲ್ಲಿ ಬೆಳಕು ತರಲಿ ಎಂದು ಹಾರೈಸಿದ್ದಾರೆ. ಕ್ರೀಡಾ ಕ್ಷೇತ್ರದ ಡೋಪಿಂಗ್ ಉದ್ದೀಪನ ವಸ್ತು ಸೇವನೆ ವಿರೋಧಿ ಜಾಗೃತಿಗಾಗಿ ದೈಹಿಕ ಶಿಕ್ಷಣ, ಫಿಟ್ನೆಸ್ ಮತ್ತು ಕ್ರೀಡಾ ಸಂಘದ ಅಂತಾರಾಷ್ಟ್ರೀಯ ಒಕ್ಕೂಟದಿಂದ ರಾಷ್ಟ್ರೀಯ ಶ್ರೇಷ್ಠತಾ ಪ್ರಶಸ್ತಿಗೆ ಧಾರವಾಡದ ಕ್ರೀಡಾ ವೈದ್ಯ ಡಾ ಕಿರಣ್ ಕುಲಕರ್ಣಿ ಭಾಜನರಾಗಿದ್ದಾರೆ. ಹೈದರಾಬಾದ್ನಲ್ಲಿ ಜರುಗಿದ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಅವರು ಪ್ರಶಸ್ತಿ ಸ್ವೀಕರಿಸಿದರು. ಅಖಿಲ ಭಾರತೀಯ ಫುಟ್ಬಾಲ್ ಫೆಡರೇಷನ್ ವೈದ್ಯಕೀಯ ಸಮಿತಿ ಅಧ್ಯಕ್ಷರಾಗಿರುವ ಕಿರಣ್ ಕುಲಕರ್ಣಿ ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಸಂತಸ ಹಂಚಿಕೊಂಡಿದ್ದು, ಕ್ರೀಡಾ ಕ್ಷೇತ್ರದಲ್ಲಿ ಉದ್ದೀಪನ ವಸ್ತು ಸೇವನೆ ಜಾಗೃತಿ ಅಗತ್ಯತೆ ಬಗ್ಗೆ ಮಾಹಿತಿ ನೀಡಿದ್ದಾರೆ.
No news is good news ಅಂತ ಹೇಳ್ತೀವಿ ನಾವು. ಈಗ ಆಂಟಿ ಡೋಪಿಂಗ್ ಅಥವಾ ಡೋಪ್ ಸ್ಯಾಂಪಲ್ ಕಲೆಕ್ಷನ್ ಪ್ರೊಸೀಜರ್ ಅಲ್ಲಿ ನಿಮ್ಮ ಸ್ಯಾಂಪಲ್ ಬಗ್ಗೆ ಏನು ನೀವು ಕೇಳಲೇ ಇಲ್ಲ ಅಂತಂದ್ರೆ ಅದರ ಅರ್ಥ ನೀವು ಒಬ್ಬ ಕ್ಲೀನ್ ಅಥ್ಲೀಟ್ ಇದ್ದೀರಿ ಅಂತ ಹೇಳಿ. ತಪ್ಪಿ ತಪ್ಪಿ ನೀವು ಏನಾದ್ರೂ ಅದ್ರ ಬಗ್ಗೆ ಸುದ್ದಿ ಕೇಳಿದ್ರಿ ಅಂತಂದ್ರೆ ನೀವು ಅನ್ಕ್ಲೀನ್ ಇದ್ದೀರಿ, ನೀವು ಮಾದಕ ವಸ್ತು ಸೇವನೆ ಮಾಡಿದ್ದೀರಿ ಅಂತ ಅದರ ಅರ್ಥ. ಇದರ ನಂತರ ಡಿಸಿಪ್ಲಿನರಿ ಕಮಿಟಿ ಅವರು ನಿಮ್ದು ಪ್ರೊಹಿಬಿಟೆಡ್ ಸಬ್ಸ್ಟೆನ್ಸ್ ಅಲ್ಲಿ ಆ ಕ್ಯಾಟಗರಿ ಪ್ರಕಾರ ನಿಮಗೆ 4 ವರ್ಷ ಆಗಲಿ, 2 ವರ್ಷ ಆಗಲಿ, 1 ವರ್ಷ ಆಗಲಿ ಕ್ರೀಡೆಯಿಂದ ಹೊರಗಡೆ ಹಾಕ್ತಾರೆ, ನಿಮ್ಮನ್ನ ಬ್ಯಾನ್ ಮಾಡ್ತಾರೆ ಅವರು. ಫಾರ್ಮಸಿಯಲ್ಲಿ ಹಾಗೆ ನಮ್ದು ಫಾರ್ಮಕೋಪೀನಿಯಾ ಅನ್ನೋದೇನಿದೆ ಅವೆಲ್ಲ ಬ್ಯಾನ್ ಆಗಿದಾವೆ. ಅದಕ್ಕೆ ಕ್ರೀಡಾಪಟುಗಳು ಯಾವುದೇ ಮೆಡಿಸಿನ್ಸ್ ಅನ್ನ ತಗೋಬೇಕಾದ್ರೂ ಡಾಕ್ಟರ್ಸ್ ಗಳಿಗೆ ಇನ್ಫಾರ್ಮ್ ಮಾಡ್ಬೇಕು, ನಾ ಹಿಂಗೆ ಕ್ರೀಡಾಪಟು ಇದೇನ್ರಿ, state level, national level athlete ಇದ್ದೇನೆ, ಹಿಂಗ್ ನಮ್ದು ಡ್ರಗ್ ಚೆಕಿಂಗ್ ಆಗ್ತದ. ಸೊ ಅದಕ್ಕೋಸ್ಕರ ಈ ಬ್ಯಾನ್ಡ್ ಸಬ್ಸ್ಟೆನ್ಸ್ ಅನ್ನ ನೀವು ನೋಡಿ ನನಗೆ ಮೆಡಿಸಿನ್ಸ್ ಅನ್ನ ಬರೀರಿ. ಆಮೇಲೆ ಪ್ರಿಸ್ಕ್ರಿಪ್ಷನ್ ತಗೋಬೇಕು, ಕ್ವಾಲಿಫೈಡ್ ಡಾಕ್ಟರ್ಸ್ ಹತ್ರ ಹೋಗ್ಬೇಕು ಯಾವಾಗಿದ್ರು. ಈ ನ್ಯಾಷನಲ್ ಅವಾರ್ಡ್ ಫಾರ್ ಎಮಿನೆನ್ಸ್ ಮತ್ತು ಇದು ಆಂಟಿ ಡೋಪಿಂಗ್ ಎಜುಕೇಶನ್ ಅಂತ ಹೇಳಿ ಇದೊಂದು International Physical Fitness Sports Science Association ಏನು ಅವ್ರು ಕೊಟ್ಟಿದ್ದಾರೆ, ಬಹಳ ಸಂತಸವನ್ನ ತಂದಿದೆ.
Association of Kannada Kootas of America ಅಕ್ಕಾ ಸಂಸ್ಥೆ ಸಂಸ್ಥಾಪನೆಯ 25ನೇ ವರ್ಷದ ಬೆಳ್ಳಿ ಹಬ್ಬದ ಅಂಗವಾಗಿ ಅಕ್ಕಾ ಅಧ್ಯಕ್ಷ ಮಂಡ್ಯದ ಮಧುರಂಗಯ್ಯ ಅಕ್ಕಾ 5A walkathon ಆಯೋಜಿಸಿದ್ದರು. ಮಂಡ್ಯದ ಸರ್ ಎಂ ವಿಶ್ವೇಶ್ವರಾಯ ಕ್ರೀಡಾಂಗಣದಲ್ಲಿ ನಮ್ಮ ಊರು ನಮ್ಮ ದಾರಿ ಧ್ಯೇಯದೊಂದಿಗೆ ಆಯೋಜಿಸಿದ್ದ ವಾಕಥಾನ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಚಾಲನೆ ನೀಡಿದರು. ಕನ್ನಡದ ಕಂಪನ್ನು ಅಮೆರಿಕದಲ್ಲಿ ಹರಡುತ್ತಿರುವ ಅಕ್ಕ ಸಂಸ್ಥೆಗೆ ರಾಜ್ಯ ಸರ್ಕಾರ ಹಾಗೂ ಆದಿಚುಂಚನಗಿರಿಯ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಬೆಂಬಲವಿದೆ ಎಂದು ಕೃಷಿ ಖಾತೆ ಸಚಿವರು ನುಡಿದರು. ಬೆಂಗಳೂರಿನ ಸೌಂದರೀಕರಣದ ಜೊತೆಗೆ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ. ಎಲ್ಲ ಬಿ ಖಾತೆಗಳನ್ನು ಎ ಖಾತೆಗಳನ್ನಾಗಿ ಪರಿವರ್ತಿಸಲು ಮಾರುಕಟ್ಟೆ ದರದ ಶೇಕಡಾ 5ರಷ್ಟು ಶುಲ್ಕ ವಿಧಿಸಲಾಗುತ್ತಿದ್ದು, ವಿನಾಯಿತಿ ನೀಡಲು ಸಾಧ್ಯವಿಲ್ಲ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ. ಬೆಂಗಳೂರು ನಡಿಗೆ ಅಭಿಯಾನದಡಿ ಕೋರಮಂಗಲದ ವೀರಯೋಧ ಉದ್ಯಾನದಲ್ಲಿ ನಾಗರಿಕರೊಂದಿಗೆ ಅವರು ಸಂವಾದ ನಡೆಸಿದರು. ಪೊಲೀಸ್ ಹುತಾತ್ಮರ ದಿನಾಚರಣೆಯು ನಾಳೆ ಬೆಳಗ್ಗೆ 8 ಗಂಟೆಗೆ ಕಾರವಾರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ತಿಳಿಸಿದ್ದಾರೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಮಧ್ಯಾಹ್ನ 1 ಗಂಟೆ 10 ನಿಮಿಷಕ್ಕೆ.